ಶ್ರೀ ಮಲೆಮಹದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಮಹದೇಶ್ವರ ಮಠದಲ್ಲಿ ಕಾರ್ತಿಕ ಮಾಸದ ಕೊನೆಯ ದಿನವಾದ ಭಾನುವಾರ ಶ್ರೀ ಮಲೆಮಹದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ದೇವಾಲಯದಲ್ಲಿ ಮುಂಜಾನೆಯಿಂದಲೇ ಪೂಜಾ ಕೈಂಕರ್ಯ, ದೇವರಿಗೆ ಅಭಿಷೇಕ, ವಿವಿಧ ಬಗೆಯ ಹೂವು ಮತ್ತು ತೋರಣಗಳಿಂದ ಸಿಂಗರಿಸಿ ದೇವರನ್ನ ಅಲಂಕರಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಕ್ತಾದಿಗಳು ಬೆಳಗಿನಿಂದಲೇ ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಬಳಿಕ ವಿಶೇಷವಾಗಿ ಸಿದ್ಧಪಡಿಸಿದ್ದ ಪಾಯಸ, ಕಡಲೆಬೇಳೆ, ಅನ್ನ ಸಾಂಬಾರ್, ಪಲಾವ್ ಮತ್ತಿತರ ಪ್ರಸಾದವನ್ನು ಸ್ವೀಕರಿಸಿದರು. ರಾತ್ರಿ ಸಮಯದಲ್ಲಿ ಪ್ರಮುಖ ಬೀದಿಗಳಲ್ಲಿ ತಮಟೆ, ಡಿಜೆ ಶಬ್ದದೊಂದಿಗೆ ಸ್ವಾಮಿಯ ಉತ್ಸವ ನಡೆಯಿತು. ಈ ಉತ್ಸವಕ್ಕೆ ಸಾವಿರಾರು ಭಕ್ತರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. Shanthakumar, news five, Piriyapatna.
ಕಳೆ ಕಾರ್ತಿಕ ಅಮಾವಾಸ್ಯೆ ಪ್ರಯುಕ್ತ ಬೆಳಿಗ್ಗೆ ಆರು ಗಂಟೆಯಿಂದ ಶ್ರೀ ಮಹಾದೇಶ್ವರರ ರುದ್ರಾಭಿಷೇಕ ಪ್ರಾರಂಭವಾಯಿತು. ರುದ್ರಾಭಿಷೇಕವನ್ನ ಜಿಲ್ಗಾಡು ಮಠದ ಪರಮಪೂಜ್ಯ ಶ್ರೀ ಅಪ್ಪಾಜಿ ಸ್ವಾಮಿಗಳು ಸುಶುಕ್ತವಾಗಿ ನೆರವೇರಿಸಿಕೊಟ್ರು. ಇವತ್ತಿನ ಬೆಳಗಿನ ಪೂಜಾ ಕೈಂಕರ್ಯವನ್ನು ಬೆಟ್ಟಪುರದ ರಾಜಶೇಖರ್ ದಂಪತಿಗಳು ನೆರವೇರಿಸಿಕೊಟ್ರು. ಪೂಜೆಯ ನಂತರ ಶ್ರೀ ಮಲೆ ಮಹದೇಶ್ವರಿಗೆ ಬೆಳಿಗ್ಗೆ ಗಂಗೆ ಮಜ್ಜನ, ಹಾಲಾಭಿಷೇಕ, ಕ್ಷೀರಾಭಿಷೇಕ ನಂತರ ಪುಷ್ಪಾಲಂಕಾರ ನೆರವೇರಿಸಿ ನಂತರ ಮಹಾಮಂಗಳಾರತಿ. ಹಾಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಸಾದ ಸ್ಟಾರ್ಟ್ ಆಗಿರುವುದು ಇಲ್ಲಿ ತನಕ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದೀವಿ. ಬೆಳಗ್ಗೆ ಎಂಟು ಗಂಟೆಯಿಂದಲೂ ಕೂಡ ಪ್ರಸಾದ ನಿರಂತರವಾಗಿ ನಡೀತಾ ಇದೆ. ಈ ಒಂದು ವ್ಯವಸ್ಥಿತವಾದ ಕಾರ್ಯಕ್ರಮ ನಡ್ಕೊಂಡು ಹೋಗ್ಲಿಕ್ಕೆ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರ ಸಹಾಯ ಸಹಕಾರ, ಗ್ರಾಮದ ಹಿರಿಯರ ಹಾಗೂ ಯುವಕರ ಸಹಾಯ ಸಹಕಾರದಿಂದ ಅಚ್ಚುಕಟ್ಟಾಗಿ ಉತ್ತಮವಾಗಿ ಪ್ರತಿ ವರ್ಷ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಈ ದೇವಾಲಯಕ್ಕೆ ಬರುವಂತಹ ಭಕ್ತರು ಯಾರೂ ಬರಿಗೈಲಿ ಬರ್ತಾ ಇಲ್ಲ. ಎಲ್ಲರೂ ತಮ್ಮದೇ ಆದಂತಹ ಆ, ಧನ, ತನು, ಮನ ಸಹಾಯವನ್ನು ಮಾಡ್ತಿದ್ದಾರೆ. ಪ್ರತಿಯೊಬ್ಬ ಸುತ್ತಮುತ್ತ ಹಳ್ಳಿಯ ರೈತರು ಕೂಡ ತಮ್ಮ ಜಮೀನಿನಲ್ಲಿ ಬೆಳೆದಂತಹ ಏನೇ ತರಕಾರಿ ಆಗ್ಬೋದು, ಬೂದುಕಾಯಿ.